ಎಸ್, ಈಗ ನಾವು ಸಾಹಸ ಸಿಂಹ ಸಭಾಂಗಣಕ್ಕೆ ಬಂದಿದ್ದೀವಿ.
ಸಭಾಂಗಣದಲ್ಲಿ ಇನ್ನೂರೈವತ್ತು ಜನ ಕೂರ್ಬೋದು. ಮತ್ತು ಮಲ್ಟಿಪ್ಲೆಕ್ಸ್ ಸ್ಕ್ರೀನು, ಪ್ರೊಜೆಕ್ಟ್ರ್ ಎಲ್ಲ ಇದೆ. ನಾವು ಆಲ್ರೆಡಿ ವೀಕ್ಲಿ ಒಂದು ಅಪ್ಪಾಜಿ ಅವ್ರದ್ದು ಫಿಲಮ್ ತೋರಿಸ್ತಿದ್ದೋ. ಒಂದು ಹತ್ತರಿಂದ ಹನ್ನೆರಡು ಕಾರ್ಯಕ್ರಮಗಳು ನಡೆದಿದೆ. ಮತ್ತು ಈ ಗಿರೀಶ್ ಅಂತ ಹೇಳ್ಬಿಟ್ಟು ಡೈರೆಕ್ಟ್ರದು ರಾಣಿ ಫಿಲಮ್ಮು ಶೂಟಿಂಗ್ ನಡೆದಿದೆ ಸರ್. ಈ ನೆಕ್ಸ್ಟು ವೀಕಲ್ಲಿ ರಿಲೀಸ್ ಆಗುತ್ತೆ.
ರಿಲೀಸ್ ಆಗಬೇಕು.
ಮತ್ತು ಎ ಸಿ ಡಿಜಿಟಲ್ ಆಗಿದೆ, ಪ್ರತಿಯೊಂದನ್ನು ಎಫೆಕ್ಟಿವ್ ಆಗಿ ಚೆನ್ನಾಗಿದೆ.
ಓಕೆ,
ಮತ್ತು ಇದರಲ್ಲಿ ಸ್ಕ್ರೀನು ಮತ್ತು ಪ್ರೊಜೆಕ್ಟರ್ ಎಲ್ಲ ಇದೆ. ವಿಷ್ಣು ಅಪ್ಪಾಜಿ ಅವ್ರದ್ದು ಸಿನಿಮಾಗಳನ್ನು ಅಭಿಮಾನಿಗಳಿಗೆ ತೋರಿಸ್ತಾ ಇದ್ದೋ. ಯಾರೇ ಕಾರ್ಯಕ್ರಮ ಮಾಡಿದ್ರು ನೆಕ್ಸ್ಟ್ ಕಾರ್ಯಕ್ರಮ ಇಲ್ಲೇ ಮಾಡ್ತೀವಿ ಅಂತೇಳಿ ಖುಷಿ ಪಟ್ಬಿಟ್ಟು ಹೋಗ್ತಾರೆ. ಮತ್ತು ಇಷ್ಟೊಂದು ಕಾಸ್ಟ್ಗೆ ನಮ್ಮ Mysuru ಜಿಲ್ಲೆನಲ್ಲಿ ಎಲ್ಲೂ ಸಿಗೋದಿಲ್ಲ ಸರ್. ಈ ಒಂದು ಫೆಸಿಲಿಟೀಸು ಮತ್ತು ಎನ್ವೈರ್ನಮೆಂಟು ಫ್ರೀಯಾಗಿರೋಂಥ ಜಾಗ ಎಲ್ಲೂ ಸಿಗೋದಿಲ್ಲ ಅಂತ ಖುಷಿ ಪಟ್ಕೊಂಡು ಹೋಗ್ತಾರೆ ಸರ್.
ಅದು ವಿತ್ ಎ ಸಿ ಸಭಾಂಗಣ ನೋಡ್ಬೋದಲ್ಲ ಸರ್ ಆ್ಯಕ್ಚುಲಿ.
ಓಕೆ, ಇಲ್ಲಿ ಸಬ್
ಸೊ ಈಗ ಸಭಾಂಗಣದ ಕೆಪಾಸಿಟಿ ಹೇಗಿದೆ ಸರ್ ಆ್ಯಕ್ಚುಲಿ?
ಸರ್ ಸಭಾಂಗಣ ಸಭಾಂಗಣದಲ್ಲಿ ಇನ್ನೂರೈವತ್ತು ಜನ ಕೂರ್ಬೋದು.
ಎಷ್ಟು ಏನು?
ಮತ್ತು ಮಲ್ಟಿಪ್ಲೆಕ್ಸು ಸ್ಕ್ರೀನು, ಪ್ರೊಜೆಕ್ಟ್ರ್ ಎಲ್ಲ ಇದೆ. ನಾವು ಆಲ್ರೆಡಿ ವೀಕ್ಲಿ ಒಂದು ಅಪ್ಪಾಜಿ ಅವ್ರದ್ದು ಫಿಲಮ್ ತೋರಿಸ್ತಿದ್ದೋ ಅಭಿಮಾನಿಗಳಿಗೆ ತರ್ಟಿ ರುಪೀಸ್ ಪರ್ ಹೆಡ್ ಅಂತ ಮಾಡಿ.
ಹ್ಞೂ ಹ್ಞೂ
ಯಾರೂ ತ್ರೀ ಅವರ್ಸ್ ಕೂತ್ಕೊಳ್ಳೋ ಪೇಷನ್ಸ್ ಇಲ್ಲ.
ಹಾಂ ಹಾಂ ಹಾಂ
ಅದರಿಂದ ಅದು ಕರೆಂಟು ಹೋದರೆ ಡಿ ಜೆ ಆನ್ ಮಾಡಬೇಕು, ಫುಲ್ ಮೂವಿ ತೋರಿಸ್ಲೇಬೇಕು. ಮೂರು ಜನ ಇರಲಿ, ಆರು ಜನ ಇರಲಿ ತೋರಿಸ್ತಿದ್ದೋ. ಅದು ಕಂಡು ಬರಲಿಲ್ಲ, ಲಾಸ್ ಆಗ್ತಿತ್ತು. ಮತ್ತು ಅಭಿಮಾನಿಗಳೂ ಅದನ್ನು ಬೇಡ ಅನ್ನೋ ಒಂದು ರೀತಿ ಹೇಳಿದ್ರು, ಅದಕ್ಕೆ ಸ್ಟಾಪ್ ಮಾಡಿದ್ದೀವಿ. ಈ ಕಲ್ಚರ್ ಆ್ಯಕ್ಟಿವಿಟೀಸ್ಗೆ ಬಾಡಿಗೆ ಕೊಡ್ತಾಯಿದ್ದೀವಿ ಸರ್. ಅದನ್ನು ಸಭಾಂಗಣನ ಸೆವೆನ್ ತೌಸಂಡ್ ಇದೆ ಸರ್
ಅಂದರೆ ಏನು ಕಾಸ್ಟ್ ಇದೆ ಸರ್ ಆ್ಯಕ್ಚುಲಿ ಬಾಡಿಗೆ? ಓಕೆ, ಅಂದರೆ ಬಾಡಿಗೆ ಮತ್ತು ವಿತ್ ಕ್ಲೀನಿಂಗ್ ಚಾರ್ಜ್.
ಟೋಟಲ್. ಹೌದೌದು, ಟೋಟಲಾಗಿ ಕ್ಲೀನಿಂಗ್ ಮತ್ತು ಬಾಡಿಗೆ ಸೇರಿ ಏಳು ಸಾವಿರ ರೂಪಾಯಿ ತಗೊಳ್ತಾ ಇದ್ದೀವಿ.
ಓಕೆ, ಅಂದರೆ ಏನೇನು ಕಾರ್ಯಕ್ರಮಗಳಿಗೆ ಅದು ಆ್ಯಡಪ್ ಆಗುತ್ತೆ ಸರ್?
ಅದು ಮಕ್ಕಳದು ಸ್ಕೂಲ್ ಡೇ ಕಾರ್ಯಕ್ರಮ, ಮತ್ತು ಹತ್ತು ವರ್ಷದೊಳಗಡೆ ಇರೋಂಥ ಮಕ್ಕಳದು ಬರ್ತ್ಡೇ ಕಾರ್ಯಕ್ರಮ, ಮತ್ತು singing competition, any culture activities, ನಾಟಕ, ರಂಗಾಯಣ ಆ ಥರ ಕಾರ್ಯಕ್ರಮಗಳಿಗೆ ಕೊಡ್ತಾಯಿದ್ದೀವಿ. ಸುಮಾರು ಈಗ ನಾವು ಇನಾಗ್ರೇಷನ್ ಆದಮೇಲೆ ಒಂದು ಹತ್ತರಿಂದ ಹನ್ನೆರಡು ಕಾರ್ಯಕ್ರಮಗಳು ನಡೆದಿದೆ. ಮತ್ತು ಈ ಗಿರೀಶ್ ಅಂತ ಹೇಳ್ಬಿಟ್ಟು ಡೈರೆಕ್ಟ್ರದು ರಾಣಿ ಫಿಲಮ್ಮು ಶೂಟಿಂಗ್ ನಡೆದಿದೆ ಸರ್. ಈ ನೆಕ್ಸ್ಟು ವೀಕಲ್ಲಿ ರಿಲೀಸ್ ಆಗುತ್ತೆ.
ರಿಲೀಸ್ ಆಗಬೇಕು.
ಮತ್ತು ಅನಿರುದ್ಧ್ ಸರ್ದು ಚಿದಂಬರ ಅಂತೇಳಿ ಫಿಲಮ್ ಶೂಟಿಂಗ್ದು ಇಲ್ಲೇ ಪೂಜೆ ಮಾಡೋರು.
ಹಾಂ, ಇನಾಗ್ರೇಷನ್ ಆಗಿದೆ ಆ್ಯಕ್ಚುಲಿ.
ಹ್ಞೂ, ಇನಾಗ್ರೇಷನ್ ಆಗಿದೆ.
ಸೊ ಇದು ಸಭಾಂಗಣ ಇರೋದು sir actually.
ಇದು ಸಭಾಂಗಣ, ಇದರೊಳಗಡೆ ಎಂಟ್ರಿ ಕೊಡ್ತಾಯಿದ್ದೀವಿ
Okay okay yes, ಈಗ ನಾವು ಸಾಹಸ ಸಿಂಹ ಸಭಾಂಗಣಕ್ಕೆ ಬಂದಿದ್ದೀರಿ. ಸೊ ಸಭಾಂಗಣದ ಯಾವ ರೀತಿಯಲ್ಲಿ ಅರೇಂಜ್ಮೆಂಟ್ನ ಮಾಡಿದ್ದಾರೆ, ಯಾವ್ಯಾವ ಕಾರ್ಯಕ್ರಮಗಳು ಕೊಡ್ತಾರೆ, ಈಗೆಲ್ಲ ಆಗಿರೋದು ನೀವು ಕೇಳಿದ್ರಿ. ಈಗ ನೋಡೋಣ ಸಭಾಂಗಣ ಹೇಗಿದೆ ಅಂತ. ಬನ್ನಿ, ಸರ್ ಕೂಡ ನಮ್ಮ ಜೊತೆ ಅವರು ಕೂಡ ಜಾಯ್ನ್ ಆಗ್ತಾರೆ. ಸರ್, ಸಭಾಂಗಣ ಆ್ಯಕ್ಚುಲಿ
ಸರ್. ಸಭಾಂಗಣ ಇನ್ನೂರೈವತ್ತು ಜನ ಕೂರ್ಬೋದು.
ಓಕೆ
ಮತ್ತು ಎ ಸಿ ಡಿಜಿಟಲ್ ಆಗಿದೆ, ಪ್ರತಿಯೊಂದನ್ನು ಎಫೆಕ್ಟಿವ್ ಆಗಿ ಚೆನ್ನಾಗಿದೆ. ಮತ್ತು ಇದರಲ್ಲಿ ಸ್ಕ್ರೀನು ಮತ್ತು ಪ್ರೊಜೆಕ್ಟರ್ ಎಲ್ಲ ಇದೆ. ಇದರಲ್ಲಿ ವಿಷ್ಣು ಅಪ್ಪಾಜಿ ಅವ್ರದ್ದು ಸಿನಿಮಾಗಳನ್ನು ಅಭಿಮಾನಿಗಳಿಗೆ ತೋರಿಸ್ತಾ ಇದ್ದೋ. ಬಟ್ ಏನು ಅಂತಂದರೆ ಇವಾಗೆಲ್ಲ ಮೊಬೈಲು ಮತ್ತು ಎಲ್ಲ ಕಡೆಯೂ ಬಂದಿರೋದ್ರಿಂದ ತ್ರೀ ಅವರ್ಸ್ ಯಾರನ್ನು ಕೂರ್ಲಿಕ್ಕೆ ಇಷ್ಟಪಡೋದಿಲ್ಲ. ಒಂದು ಹತ್ತು ವಾರ ಅವ್ರದ್ದು ಮೂವಿ ತೋರಿಸ್ತು, ಕಡಿಮೆ ಜನ ಬರೋದ್ರಿಂದ ಅದನ್ನು ಸ್ಟಾಪ್ ಮಾಡಿದ್ವಿ. ಈಗ ಕಲ್ಚರ್ ಆ್ಯಕ್ಟಿವಿಟೀಸ್ಗೆ ರಂಗಾಯಣ, ನಾಟಕ, ಸಿಂಗಿಂಗ್ ಕಾಂಪಿಟೇಷನ್ನು, ಅದಕ್ಕೆಲ್ಲ ನಾವು ಬಾಡಿಗೆ ಕೊಡ್ತಾಯಿದ್ದೀವಿ. ಸುಮಾರು ಒಂದು ಹದಿನೈದು ಕಾರ್ಯಕ್ರಮಗಳು ನಡೆದಿದೆ ಸರ್.
ತುಂಬ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆ್ಯಕ್ಚುಲಿ ಇದಾಗಿದೆ ಆ್ಯಕ್ಚುಲಿ ಸಭಾಂಗಣ.
ಹೌದು ಸರ್, ತುಂಬ ಚೆನ್ನಾಗಿದೆ. ಮತ್ತು ಯಾರೇ ಕಾರ್ಯಕ್ರಮ ಮಾಡಿದ್ರು ನೆಕ್ಸ್ಟ್ ಕಾರ್ಯಕ್ರಮ ಇಲ್ಲೇ ಮಾಡ್ತೀವಿ ಅಂತೇಳಿ ಖುಷಿ ಪಟ್ಬಿಟ್ಟು ಹೋಗ್ತಾರೆ.
ಹೌದು ಸರ್,
ಮತ್ತು ಇಷ್ಟೊಂದು ಕಾಸ್ಟ್ಗೆ ನಮ್ಮ Mysuru ಜಿಲ್ಲೆನಲ್ಲಿ ಎಲ್ಲೂ ಸಿಗೋದಿಲ್ಲ ಸರ್. ಈ ಒಂದು ಫೆಸಿಲಿಟೀಸು ಮತ್ತು ಎನ್ವೈರ್ನಮೆಂಟು ಫ್ರೀಯಾಗಿರೋಂಥ ಜಾಗ ಎಲ್ಲೂ ಸಿಗೋದಿಲ್ಲ ಅಂತ ಖುಷಿ ಪಟ್ಕೊಂಡು ಹೋಗ್ತಾರೆ ಸರ್.
ಹೌದು, ಅದು ವಿತ್ ಎ ಸಿ. ಓಕೆ, ಅಂದರೆ ಇದನ್ನು ಹೊರತುಪಡಿಸಿ ಸಭಾಂಗಣ ಕೂಡ ಇದೆ, ಅದು ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಏನಾದ್ರು ಕೊಡ್ತೀರಾ ಸರ್?
ಹೌದು ಮೇಡಮ್, ಹೌದು ಸರ್. ಅದು ಏನು ಅಂತಂದರೆ ಆಡಿಟೋರಿಯಮ್ನಲ್ಲಿ ಒಂದು ಇನ್ನೂರೈವತ್ತು ಜನ ಕೂರೋಂಥ ಒಂದು ಮೂವಿನೂ ನೋಡ್ತಿದ್ದೋ. ಅದು ಈಗ ಕಲ್ಚರ್ ಆ್ಯಕ್ಟಿವಿಟೀಸ್ಗೆ ದಿನದ ಬಾಡಿಗೆ ಟೈಪ್ ಕೊಡ್ತಾಯಿದ್ದೀವಿ.
ಓಕೆ
ದಿನಕ್ಕೆ ಐದು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ ಮತ್ತು ಎರಡು ಸಾವಿರ ಮೇಂಟೆನೆನ್ಸ್ ಅಂದ್ಬಿಟ್ಟು ಮಾಡಿ ಏಳು ಸಾವಿರ ರೂಪಾಯಿ ಇದು ಮಾಡ್ತಾಯಿದ್ದೀವಿ.
ಓಕೆ
ಸುಮಾರು ಒಂದು ನಾವು ಇನಾಗ್ರೇಷನ್ ಆದಮೇಲೆ ಒಂದು ಹತ್ತರಿಂದ ಹನ್ನೆರಡು ಕಾರ್ಯಕ್ರಮ ನಡೆದಿದೆ. ಅದರಲ್ಲಿ ಸಿಂಗಿಂಗ್ ಕಾಂಪಿಟೇಷನ್ನು ಮತ್ತು ಸ್ಕೂಲ್ ಡೇ ಮತ್ತು ಬೇಸಿಗೆ ಕಲ್ಚರ್ ಆ್ಯಕ್ಟಿವಿಟೀಸ್ ಅಂದ್ಬಿಟ್ಟು ಒಂದು ಅಷ್ಟು ಕಾರ್ಯಕ್ರಮ ಆಗಿದೆ. ಮತ್ತು ರಾಣಿ ಅಂತೇಳ್ಬಿಟ್ಟು ಒಂದು ಕನ್ನಡ ಮೂವಿ ಫಿಲ್ಮು ಇಲ್ಲೇ ಶೂಟಿಂಗ್ ಮಾಡಿದ್ದಾರೆ.
ಓಕೆ,
ಒಂದು ವಾರ ಶೂಟಿಂಗ್ ಮಾಡಿದ್ರು.
ಅಂದರೆ ಆಗಿದೆ ಆಲ್ರೆಡಿ ಶೂಟಿಂಗ್, ಫಿಲ್ಮ್ ಇನ್ನೂ ರಿಲೀಸ್ ಆಗಬೇಕು.
ಆಗಿದೆ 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 ಹಾಗೆ ಇಲ್ಲ, ರಿಲೀಸ್ ಆಗಿಲ್ಲ ಇನ್ನೂ.
ಓಕೆ.